ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 1993ರಲ್ಲಿ ಕರುಳಿನ ಕೂಗುವಂತ ಒಂದು ಸಿನಿಮಾ ಬರುತ್ತೆ. ಪ್ರಭಾಕರ್ ಅವರು ಮತ್ತು ವಿನಯ್ ಪ್ರಸಾದ್ ಅಭಿನಯದ ಸಿನಿಮಾ. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಈ ಸಿನಿಮಾದ ನಿರ್ಮಾಪಕರು ಬಂದ್ರು ವೈರಾಗ್ ರಾಜ್ ಅವರು ಮತ್ತು ಈ ಸಿನಿಮಾದ ನಿರ್ದೇಶಕರು rajendra singh babu ಅವರು. ಮತ್ತೆ ಈ ಇಬ್ರು ಜೋಡಿ ಒಂದಾಗ್ತಾರೆ. ಆ ಒಂದು ಸಿನಿಮಾ ಯಾವುದು ಅಂತಂದ್ರೆ ಹಾಲುಂಡ ತವರು ಸಿನಿಮಾ. ಈ ಸಿನಿಮಾ ಹಿಂದೆ ಬಂದಂತ ಸಿನಿಮಾ ದೊಡ್ಡ ಮಟ್ಟದ ಸಕ್ಸಸ್ ಆಗಿರೋದ್ರಿಂದ ಅತಿ ಹೆಚ್ಚು ಕ್ರೇಜ್ ನ ಹೊಂದಿರುತ್ತೆ. ಮತ್ತು ಈ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರು ಅಭಿನಯ ಮಾಡ್ತಿದ್ದಾರೆ ಅಂದ ತಕ್ಷಣ ಆ ಕ್ರೇಜು ಇನ್ನೂ ಕೂಡ ದುಪ್ಪಟ್ಟಾಗುತ್ತೆ. ಈ ಸಿನಿಮಾದ ಕತೆ ಎಷ್ಟು ಸಿಂಪಲ್ ಆಗಿತ್ತು ಅಂತಂದ್ರೆ, ಒಂದು ದುಡ್ಡು ಬರ್ದೇ ಇದ್ದಾಗ ಅಣ್ಣ ತಮ್ಮದಿರು ಅಥವಾ ಒಂದು ಕುಟುಂಬ ತುಂಬಾ ಖುಷಿಯಲ್ಲಿರ್ತಾರೆ. ದುಡ್ಡು ಬಂದಾಗ ಅವರು ಅದನ್ನ ಯಾವ ತರ ಒಂದು ಉಪಯೋಗಿಸ್ಕೊಳ್ದಿರೆ ಅಣ್ಣ ತಮ್ಮದಿರು ದೂರ ಆಗ್ತಾರೆ ಮತ್ತು ರಾಜಕೀಯದಲ್ಲಿ ಅಥವಾ ಒಂದು ಹೆಣ್ಣಿನ ಸವಾಸ ಮಾಡಿ ದುಡ್ಡನ್ನ ಯಾವ ತರ ಕಳೀತಾರೆ ಅನ್ನೋ ಕೂಡ ಈ ಸಿನಿಮಾದಲ್ಲಿ ತೋರಿಸಲಾಗುತ್ತೆ. ಮತ್ತು ಈ ಸಿನಿಮಾದಲ್ಲಿ ಮೇನ್ ಉದ್ದೇಶ ಏನು ಅಂತಂದ್ರೆ ಫ್ರೆಂಡ್ಶಿಪ್ ಬಗ್ಗೆ ಇರೋದು ಈ ಸಿನಿಮಾ. ಮೊದಲು ಫ್ರೆಂಡ್ಸ್ಗೆ ಏನಾದ್ರು ದುಡ್ಡು ಕೊಡಬೇಕು ಅಂತಂದ್ರೆ, ಈಗ ನಾವು ಸಾಲ ಅಂತ ಕೊಟ್ಟಾಗ ಅವ್ರು ರಿಟರ್ನ್ ನಮ್ಗೆ ಕೊಡಕ್ಕಾಗದೇ ಇದ್ದಾಗ ಅಲ್ಲಿ ಆ ಒಂದು ಗೆಳೆತನ ಕಟ್ಟಾಗುತ್ತೆ. ಮತ್ತೆ ಆ ಗೆಳೆತನ ಮತ್ತೆ ಇನ್ಯಾವತ್ತೂ ಕೊಡೋದಿಲ್ಲ. ಅದೇ ನಾವು ಅವ್ರಿಗೆ ದಾನ ಅಂತ ಕೊಟ್ಟಾಗ ಆ ಒಂದು ಗೆಳೆತನ ಶಾಶ್ವತವಾಗಿರುತ್ತೆ ಮತ್ತು ಅವ್ರು ನಮ್ಮ ನೆನ್ಸ್ಕೊಂತಾ ಇರ್ತಾರೆ ಅನ್ನೋದು ಈ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್ ಸಿನಿಮಾದಲ್ಲಿ. ಮತ್ತು ಒಂದು ಹೆಣ್ಣು ತವ್ರಿಗೆ ಯಾವ ತರ ಋಣಿಯಾಗಿರ್ಬೇಕು, ತವ್ರ ಮನೆಯಿಂದ ಏನಾದ್ರು ಬಂದಾಗ ಅಥವಾ ಏನೋ ಬರ್ದೇ ಇದ್ದಾಗ ಕೂಡ ಒಂದೇ ತರ ಇರ್ಬೇಕು ಅನ್ನೋದನ್ನ ಈ ಸಿನಿಮಾ ತೋರಿಸಿದ್ದಾರೆ. ಈಗಿನ ಕಾಲದ ಹೆಣ್ಮಕ್ಳು ತುಂಬಾ ಈ ಸಿನಿಮಾನ ನೋಡ್ಲೇಬೇಕಾಗಿರೋ ವಿಚಾರ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಆ ತರ ಇದ್ರು, ಬಟ್ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಕಂಪ್ಲೀಟ್ಲಿ ಚೇಂಜ್ ಆಗಿದ್ದಾರೆ. ಹಾಗಾಗಿ ಈ ಸಿನಿಮಾ ಪ್ರತಿಯೊಬ್ರು ಹೆಣ್ಮಕ್ಳು ಕೂಡ ನೋಡ್ಲೇಬೇಕಾಗಿತ್ತು. ಮತ್ತು ಈ ಸಿನಿಮಾ ರಿಲೀಸ್ ಆದಾಗ ಯಾವ ತರ ಒಂದು ದಾಖಲೆಗಳನ್ನ ಹೊಂದಿತ್ತು ಅಂತಂದ್ರೆ, ಈ ಸಿನಿಮಾ ರಿಲೀಸ್ ಆಗಿ ಥಿಯೇಟರ್ ಹೌಸ್ಫುಲ್ ಆಗುತ್ತೆ. ಈ ಸಿನಿಮಾ 25 ವಾರ ಕೂಡ ಓಡುತ್ತೆ. ಆದ್ರೆ ಥಿಯೇಟರ್ ಅಲ್ಲಿ ಈಗ ಒಂದು 500 ಸೀಟ್ ಇರುತ್ತೆ ಚಿತ್ರಮಂದಿರದಲ್ಲಿ ಅಂತಂದ್ರೆ 300ರಿಂದ 350 ಸೀಟು ಬರೀ ಹೆಣ್ಮಕ್ಳೇ ಇದ್ರಂತೆ. ಈ ಸಿನಿಮಾ ನನ್ನ ಪ್ರಕಾರದಲ್ಲಿ ಅತಿ ಹೆಚ್ಚು ಮಹಿಳೆಯರು ವೀಕ್ಷಣೆ ಮಾಡಿದಂತ ಸಿನಿಮಾ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ಒಂದು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾಗೆ ಮಹಿಳಾ ಅಭಿಮಾನಿಗಳು ಆಕರ್ಷಿತರಾಗಿದ್ರು. ಎಲ್ಲ ಒಂದು ಊರುಗಳಲ್ಲಿ ಟ್ರ್ಯಾಕ್ಟರ್ ಅಲ್ಲಿ ಅಥವಾ ಬಸ್ಸಲ್ಲಿ ಅಥವಾ ಟೆಂಪೋದಲ್ಲಿ ಎಲ್ಲಾನು ಅವರೇ ಸಪರೇಟ್ ಗಾಡಿ ಮಾಡ್ಕೊಂಡ್ ಬಂದು ಈ ಸಿನಿಮಾನ ವೀಕ್ಷಣೆ ಮಾಡ್ತಿದ್ರಂತೆ. ಈ ಸಿನಿಮಾ ಬೆಂಗಳೂರಲ್ಲಿ ಒಂದು 36 ಥಿಯೇಟರ್ಗಳು ರಿಲೀಸ್ ಆಗುತ್ತೆ. ಅಂದ್ರೆ ಓವರ್ ಆಲ್ ಕರ್ನಾಟಕ ಅಷ್ಟು ಥಿಯೇಟರ್ ಕೂಡ ಈ ಸಿನಿಮಾ 25 ದಿನ ಪ್ರದರ್ಶನ ಕಂಪ್ಲೀಟ್ ಮಾಡುತ್ತೆ. ಮತ್ತು 13 ಚಿತ್ರಮಂದಿರದಲ್ಲಿ ಈ ಸಿನಿಮಾ 100 ದಿನ ಪ್ರದರ್ಶನ ಕೂಡ ಕಾಣುತ್ತೆ. ಮತ್ತೆ ಬೆಂಗಳೂರಿನ 2 ಚಿತ್ರಮಂದಿರದಲ್ಲಿ ಈ ಸಿನಿಮಾ 25 ವಾರ ಓಡುತ್ತೆ. ಈ ಸಿನಿಮಾದ ಬಜೆಟ್ ಬಂದು 29 ಲಕ್ಷ ರೂಪಾಯಿವರೆಗೂ ಖರ್ಚಾಗಿರುತ್ತೆ ಈ ಸಿನಿಮಾದ ಬಜೆಟ್. ಆದ್ರೆ ಈ ಸಿನಿಮಾ ಕಲೆಕ್ಷನ್ ಮಾಡೋದು ಎಷ್ಟು ಅಂತಂದ್ರೆ ಹತ್ರ ಹತ್ರ 2.5 ಕೋಟಿವರೆಗೂ ಈ ಸಿನಿಮಾ ಕಲೆಕ್ಷನ್ ಮಾಡುತ್ತೆ. ಅಂದ್ರೆ ಹಾಕಿದ ಬಂಡವಾಳಕ್ಕಿಂತ 4 ಪಟ್ಟು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಕಲೆಕ್ಷನ್ ಮಾಡುತ್ತೆ. ಮತ್ತು ಈ ಸಿನಿಮಾದಲ್ಲಿ ಹೆಣ್ಣಿನ ಸವಾಸ ಮತ್ತು ರಾಜಕೀಯ ಸವಾಸ ಮಾಡಿದವರು ಯಾವತ್ತೂ ಕೂಡ ಒಂದು ಆಳು ಅಂತಾನೆ ಹೇಳ್ಬೋದು. ಆ ಒಂದು ಕಥೆನೇ ಈ ಸಿನಿಮಾದಲ್ಲಿ ತೋರಿಸಿರೋದು. ಕೃಷ್ಣಮೂರ್ತಿ ಪೌರಾಣಿಕ್ ಅವರ ಒಂದು ಕಾದಂಬರಿ ಸಿನಿಮಾ ಇದು. ಕಾದಂಬರಿ ಹೆಸರು ಕೂಡ ಹಾಲುಂಡ ತವರು ಅಂತಾನೆ ಇದೆ. ಅದನ್ನ ಡಿ rajendra singh babu ಅವರು ಯಥಾವತ್ತಾಗಿ ಇದರಲ್ಲಿ ಇಳಿಸಿದ್ದಾರೆ ಮತ್ತು ತುಂಬಾ ಅದ್ಭುತವಾಗಿ ಇದರಲ್ಲಿ ಸ್ಕ್ರೀನ್ ಪ್ಲೇ ಮತ್ತು ರೈಟಿಂಗ್ ನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಉಮಾಶ್ರೀ ಅವರು, ದೊಡ್ಡಣ್ಣ ಅವರು ಮತ್ತು ಶ್ರೀನಿವಾಸ್ ಮೂರ್ತಿ ಅವರು ಎಲ್ಲರೂ ಕೂಡ ಅವ್ರಿಗೆ ಕೊಟ್ಟಂತ ಪಾತ್ರನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಒಬ್ರಿಗಿಂತ ಒಬ್ರು ಕೂಡ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾನ ನೋಡೋದಕ್ಕೆ ನಾವು ಶುರು ಮಾಡಿದ್ರೆ ಮೊದಲಿನಿಂದ ಕೊನೆಯವರೆಗೂ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಂಡೇ ಇರುತ್ತೆ. ಅಷ್ಟು ಒಂದು ಭಾವನಾತ್ಮಕವಾಗಿ ಇತ್ತು ವಿಷ್ಣು ಸರ್ದ ಅಭಿನಯ. ಯಾಕೆಂದ್ರೆ ಅವ್ರ ಅಭಿನಯಕ್ಕೆ ಅವರು ಮಾತ್ರನೇ ಸಾಟಿ. ಯಾಕೆಂದ್ರೆ ಈ ಸಿನಿಮಾ ಬಂದ್ಮೇಲೆ ವಿಷ್ಣುವರ್ಧನ್ ಸರ್ಗೆ ಇದ್ದಂತ ಮಹಿಳಾ ಅಭಿಮಾನಿಗಳು ದುಪ್ಪಟ್ಟಾದ್ರಂತೆ. ಯಾಕೆಂದ್ರೆ ವಿಷ್ಣುವರ್ಧನ್ ಸರ್ ಮೊದಲನೇ ಬಾರಿಗೆ ಇಷ್ಟೊಂದು ಒಂದು ಭಾವನಾತ್ಮಕವಾಗಿ ಅಭಿನಯ ಮಾಡಿರೋದು. ಮತ್ತು ಈ ಸಿನಿಮಾದಲ್ಲಿ ಸಾಂಗ್ ಹಾಡಿರೋದು ಹಂಸಲೇಖ ಅವರು. ಅವರು ಈ ಹಿಂದೆ ಬರೀ ಲವರ್ ಬಾಯ್ ಸಾಂಗ್ಗಳು ಅಥವಾ ರವಿಚಂದ್ರನ್ ಸರ್ಗೆ ಅಥವಾ ಶಿವರಾಜ್ ಕುಮಾರ್ ಅವರಿಗೆ ಸಾಂಗ್ಗಳು ಜಾಸ್ತಿ ಆಡ್ತಿದ್ರು. ಈ ಸಿನಿಮಾದಲ್ಲಿ ಕಂಪ್ಲೀಟ್ಲಿ ಒಂದು ಫ್ಯಾಮಿಲಿಗೆ ಮತ್ತು ಕುಟುಂಬ ಸಮೇತ ನೋಡುವಂಥ ಸಿನಿಮಾಗಳಿಗೆ ಅವರು ಸಂಗೀತ ಕೊಟ್ಟಿದ್ದಾರೆ. ಒಂದೊಂದು ಸಾಂಗು ಕೂಡ ಅದ್ಭುತವಾಗಿತ್ತು. ಈ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ಹಾಲುಂಡ ತವರುಂಡ ಸಾಂಗು. ಆ ಸಾಂಗ್ನ ಈಗಲೂ ಕೂಡ ತುಂಬಾ ಜನ ಹೆಣ್ಮಕ್ಳು ಮನೇಲಿ ಟಿವಿ ಹಾಕಿದಾಗ ಚಾನಲ್ ಚೇಂಜ್ ಮಾಡದೆ ನೋಡ್ತಾರೆ ಈ ಸಾಂಗ್ಸ್ ಏನಾದ್ರು ಬಂತು ಅಂತಂದ್ರೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಸಾಂಗ್ಗಳು ಕೂಡ ಹಿಟ್ಟಾಗಿತ್ತು. 1994ರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾಗಳಲ್ಲಿ ಹಾಲುಂಡ ತವರು ಕೂಡ ಒಂದು ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಇನ್ಸಿಡೆಂಟ್ ಯಾವುದು ಅಂತಂದ್ರೆ, ವಿಷ್ಣುವರ್ಧನ್ ಸರ್ಗೆ ರಾಜೇಂದ್ರ ಸಿಂಗ್ ಬಾಬು ಅವರು ಕೇಳ್ತಾರೆ ಹಿಂದಿನ ದಿನ ಶೂಟಿಂಗು ಹಿಂದಿನ ದಿನ ಈವ್ನಿಂಗು ಏನಂತ ಕೇಳ್ತಾರೆ ಅಂದ್ರೆ, ನಾಳೆ ಬೆಳಿಗ್ಗೆ ನಾವು ಸನ್ರೈಸ್ದು ಏನ್ ಬರುತ್ತೆ ಅದನ್ನ ನಾವು ಶೂಟ್ ಮಾಡ್ಬೇಕಾಗತ್ತೆ ನಿಮ್ ಜೊತೆಗೆ, ನೀವೇನಾದ್ರೂ ಸಾಧ್ಯ ಆದ್ರೆ ಒಂದು 6 ಗಂಟೆಯಿಂದ 6:15ಗೆ ಬರಕ್ಕಾಗತ್ತಾ ಅಂತ ಹೇಳ್ತಾರೆ. ವಿಷ್ಣು ಸರ್ ಅವಾಗ ಎಲ್ಲಿ ಬರ್ಬೇಕು ಅಂತ ಕೇಳಿದಾಗ ನಂದಿ ಬೆಟ್ಟದಲ್ಲಿ ಈ ಸಿನಿಮಾದ ಶೂಟ್ ಇಟ್ಕೊಂಡಿದೀವಿ ಅಂತ ಅವ್ರು ಹೇಳ್ತಾರೆ. ಆಗ ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ವಿಷ್ಣು ಸರ್ ಹೇಳ್ತಾರೆ, ಸರಿ ಆಯ್ತು ಬರ್ತೀನಿ ಅಂತ ಹೇಳ್ತಾರೆ. ಮತ್ತೆ ರಾಜೇಂದ್ರ ಸಿಂಗ್ ಬಾಬು ಅವರು ಸರ್ ವಿತ್ ಮೇಕಪ್ ಮತ್ತೆ ಕಾಸ್ಟ್ಯೂಮ್ ಹಾಕೊಂಡ್ ಬಂದ್ಬಿಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವಾಗೆಲ್ಲ ಫೋನ್ಗಳು ಇರ್ಲಿಲ್ಲ ಜಾಸ್ತಿ. ಸರಿ ಆಯ್ತು ಅಂತ ವಿಷ್ಣುವರ್ಧನ್ ಸರ್ ಬೆಳಿಗ್ಗೆ 4 ಗಂಟೆಗೆ ಎದ್ದು ಮನೇಲಿ ಫ್ರೆಶ್ ಅಪ್ ಎಲ್ಲ ಆಗಿ ವಿತ್ ಕಾಸ್ಟ್ಯೂಮ್ ಹಾಕೊಂಡು ಮೇಕಪ್ ಎಲ್ಲ ಹಾಕೊಂಡು ಕಾರಲ್ಲಿ ಓಡ್ತಾರೆ. ನಂದಿ ಬೆಟ್ಟ ಒಂದು ಅರ್ಧ ದೂರ ಹೋಗಿರ್ತಾರೆ. ಆಗ ಕಾರ್ ಕೆಟ್ಟೋಗುತ್ತೆ ಅವ್ರದ್ದು. ಆಗ ವಿಷ್ಣು ಸರ್ ಯೋಚನೆ ಮಾಡ್ತಾರಂತೆ, ನನಗೋಸ್ಕರ ಎಲ್ಲರೂ ಒಂದು ಮೇಲ್ಗಡೆ ಕಾಯ್ತಿದ್ದಾರೆ, ನಾನು ಕಾರ್ ಕೆಟ್ಟೋಯ್ತು ಅಂತ ಅಂದ್ಬಿಟ್ಟು ಅವ್ರು ರೀಸನ್ ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ನನ್ನಿಂದ ಲಾಸ್ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಡ್ರೈವರ್ಗೆ ನಿನ್ ಕಾರ್ನ ರೆಡಿ ಮಾಡಿಸ್ಕೊಂಡ್ ಬಾ ಅಂತ ಅಂದ್ಬಿಟ್ಟು ವಿಷ್ಣು ಸರ್ ಜಾಗ್ ಮಾಡ್ಕೊಂಡೆ ಮೇಲ್ಗಡೆ ಹೋಗ್ತಾರೆ. ಏನಿದು ಮೈಯೆಲ್ಲ ಫುಲ್ ಒದ್ದೆ ಆಗಿದೆ, ಎಷ್ಟೊಂದು ಬೆವರು ಸುರಿಸಿದೀರಾ ಅಂತ ಅಂದ್ಬಿಟ್ಟು ಆಗ ವಿಷ್ಣು ಸರ್ ಹೇಳ್ತಾರಂತೆ ನಡೆದಿದ್ನೆಲ್ಲ. ಆಗ ರಾಜೇಂದ್ರ ಸಿಂಗ್ ಬಾಬು ಅವ್ರು ಹೇಳ್ತಾರಂತೆ, ನಿಮ್ಮಲ್ಲಿರೋ ಒಂದು ಕೆಲಸ ಮತ್ತು ಶ್ರದ್ಧೆನೇ ನಿಮ್ಮನ್ನ ಇಲ್ಲಿವರೆಗೂ ಕೂಡ ತಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಈಗಿನ ಕಾಲದಲ್ಲಿ ಆದ್ರೆ ಕಾರ್ ಏನಾದ್ರು ಕೆಟ್ಟೋಯ್ತು ಅಂತಾರೆ ಒಂದು ಫೋನ್ ಮಾಡ್ತಿದ್ರು. ಬಟ್ 94 ಅಲ್ಲಿ ಹತ್ರ ಫೋನ್ಗಳದೊಂದು ಕನೆಕ್ಷನ್ ಇರಲಿಲ್ಲ. ಮತ್ತೆ ಅಲ್ಲಿಂದ ಇಲ್ಲಿಗೆ ಗಾಡಿ ಕೂಡ ಕಳ್ಸೋದಿಕ್ಕೆ ಅವ್ರಿಗೆ ಯಾವುದೇ ರೀತಿ ಒಂದು ಕಮ್ಯುನಿಕೇಶನ್ ಇರಲಿಲ್ಲ. ಹಾಗಾಗಿ ಆಗ ವಿಷ್ಣು ಸರ್ ಒಂದು ಮಾತಾಡಿದ್ರಂತ ಅವ್ರಿಗೆ, ಏನಂತ ಅಂತಂದ್ರೆ, ಕೆಲಸ ಮತ್ತು ಶ್ರದ್ಧೆ ಇತ್ತು ಅಂತಂದ್ರೆ ನಮ್ಮ ಸಿನಿಮಾ ಯಾವತ್ತೂ ಕೂಡ ಗೆಲ್ಲುತ್ತೆ, ಅದನ್ನ ನಾವು ಅಳವಡಿಸ್ಕೋಬೇಕು ಅಂತ ಹೇಳಿದ್ರಂತೆ. ಈಗಿನ ನಟರುಗಳೆಲ್ಲ 10 ಗಂಟೆ ಶೂಟಿಂಗ್ ಅಂತಂದ್ರೆ 1 ಗಂಟೆಗೆ ಬರ್ತಾರೆ, ಯಾಕೆಂದ್ರೆ ಅವರೆಲ್ಲ ಸೂಪರ್ ಸ್ಟಾರ್ಗಳು. ಆದ್ರೆ ವಿಷ್ಣು ಸರ್ ಯಾವತ್ತೂ ಸೂಪರ್ ಸ್ಟಾರ್ ಇರಲಿಲ್ಲ, ಅತ್ಯುತ್ತಮ ಕಲಾವಿದರಾಗಿದ್ರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.